ಬನ್ನಿ ಫ್ರೆಂಡ್ಸ್, ಮನೆಯಲ್ಲೇ ಗೋಬಿ ಮಾಡೋದು ಹೇಗೆ ನೋಡೋಣ. ಚಿಕ್ಕ ಚಿಕ್ಕದಾಗಿ ಕ್ಯಾಬೇಜನ್ನು ಈ ರೀತಿ ಹೆಚ್ಕೋಬೇಕು ಮನೆಯಲ್ಲೇ. ನಂತರ 1 ಕಪ್ಪು ಮೈದಾ, ಆನಂತರ ಸ್ವಲ್ಪ ಅಕ್ಕಿ ಹಿಟ್ಟು, ಏಕೆಂದರೆ ಗರಿ ಗರಿ ಬರಲಿ ಅಂತ ಹಾಕೋದು. ನೆಕ್ಸ್ಟು ಕಾರ್ನ್ಫ್ಲವರ್ ಒಂದೆರಡು ಸ್ಪೂನು, ಇದು ಬೈಂಡಿಂಗಿಗೆ ಫ್ರೆಂಡ್ಸ್ ಕಾರ್ನ್ಫ್ಲವರ್. ನೆಕ್ಸ್ಟು ಕಲ್ಲರಿಗೆ ಫುಡ್ ಕಲರಾರು ಹಾಕ್ಬೋದು ಅಥವಾ ಅರಿಶಿನ ಹಳದಿ ಹಾಕ್ಬೋದು ಕಲ್ಲರಿಗೆ, ನ್ಯಾಚುರಲ್ಲು. ಆನಂತರ ಉಪ್ಪು, ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಖಾರದ ಪುಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಳ್ಳಿ. ಆನಂತರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ ಕೈಯಲ್ಲೇ. ಅದೇ ನೀರು ಬಿಟ್ಕೊಳ್ಳುತ್ತೆ, ಬೇಕು ಅಂದರೆ ನೋಡಿ ಹಾಕ್ಕೊಳ್ಳಿ, ನೀರು ಚಿಮ್ಕಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ. ಈ ರೀತಿ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಅದೇ ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಂಡು ನೋಡಿ ನೋಡಿ ನೀರು ನೋಡಿ ಹಾಕ್ಕೊಳ್ಳಿ, ಏಕೆಂದರೆ ಮತ್ತೆ ತೆಳ್ಳಗಾದ್ರೆ ಚೆನ್ನಾಗಿ ಅನ್ಸಲ್ಲ. ನೋಡಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ, ಕ್ರಿಸ್ಪಿಯಾಗಿ ಬರುತ್ತೆ. ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ ಎಷ್ಟು ಗಟ್ಟಿಯಾಗಿರಲಿ. ಈ ರೀತಿ ಎಲ್ಲ ಈ ರೀತಿ ಕಲಸಿಟ್ಕೋಬೇಕು ಗಟ್ಟಿಯಾಗಿ. ನೆಕ್ಸ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಆಲ್ರೆಡಿ ಕಾದಿದೆ, ಎಣ್ಣೆ ಕಾದಿದೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಬಿಟ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗಿ ಬಿಟ್ಕೊಳ್ಳಿ. ಸಣ್ಣ ಉರಿಯಲ್ಲೇ ಇರಲಿ. ಚಿಕ್ಕ ಚಿಕ್ಕದಾಗಿ ಬಿಟ್ಕೊಳ್ಳಿ. ಈ ರೀತಿ ನೆಕ್ಸ್ಟ್ ಈಗ ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡ್ರಲ್ವ, ನೆಕ್ಸ್ಟು ಒಂಚೂರು ಈ ಥರ ಮೇಲೆ ಕೆಳಗೆ ಹೀಗೆ ಬಾಡಿಸ್ಕೊಳ್ಳಿ. ಚೂರು ಬೇಯಲಿ, ನಿಧಾನಕ್ಕೆ ಫ್ರೈ ಆಗಲಿ. ಚಿಕ್ಕ ಚಿಕ್ಕದಾಗಿ ಬಿಟ್ಕೊಂಡು ಈ ಥರ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ. ಗರಿ ಗರಿ ಹಾಕಬೇಕಲ್ಲ, ಆನಂತರ ಚೆನ್ನಾಗಿ ಫ್ರೈ ಆಗಲಿ. ಉರಿ ಸಿಮ್ಮಲ್ಲೇ. ಈ ಥರ ಗೋಬಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಇಟ್ಕೊಳ್ಳೋಣ. ಎಣ್ಣೆ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ನಂತರ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿ. ಒಗ್ಗರಣೆ ಈರುಳ್ಳಿ ನೆಕ್ಸ್ಟ್ ಸ್ವಲ್ಪನೇ ಹಾಕ್ಕೊಳ್ಳಿ, ಒಂದು ಅಥವಾ ಎರಡು ಈರುಳ್ಳಿ ಸಣ್ಣ ಕೆತ್ಕೋಬೇಕು ಈರುಳ್ಳಿನ. ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ನಂತರ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ ನಂತರ ಸ್ವಲ್ಪ ಫ್ರೈ ಆಗಲಿ, ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ. ಗೋಲ್ಡನ್ ಬ್ರೌನ್ ಚೆನ್ನಾಗಿ ಫ್ರೈ ಆಗಲಿ, ಹಸಿ ವಾಸನೆ ಹೋಗ್ಬೇಕದು. ಹಸಿ ವಾಸನೆ ಹೋದ ನಂತರ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಫ್ರೆಂಡ್ಸ್. ಫ್ರೈ ಆಗಲಿ. ಫ್ರೈ ಆದ ನಂತರ ನೆಕ್ಸ್ಟ್ ಟೊಮೊಟೊ ಹಾಕಿ.
ಎಲ್ಲ ಒಂಚೂರು ಫ್ರೈ ಆಗಲಿ. ಟೊಮೊಟೊ ಎಲ್ಲ ಫ್ರೈ ಮಾಡಿ ನೆಕ್ಸ್ಟು ಟೊಮೊಟೊ ಎಲ್ಲ ಹಾಕಿ ಒಂಚೂರು ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಆಗಲಿ. ಆನಂತರ ಈ ಟೊಮೊಟೊ ಸಾಸು, ಚಿಲ್ಲಿ ಸಾಸು ಎಲ್ಲ ಆ್ಯಡ್ ಮಾಡೋಣ. ಒಂಚೂರು ಫ್ರೈ ಆಗಲಿ, ಸ್ಪೈಸಿಯಾಗಿ ಫ್ರೈ ಆಗಲಿ. ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಸ್ಪೈಸಿಯಾಗಿ ಹಾಕಬೇಕು. ಆನಂತರ ಸ್ವಲ್ಪನೇ ಸೋಯಾ ಸಾಸ್, ಸ್ವಲ್ಪನೇ. ನೆಕ್ಸ್ಟು ವೆನಿಗರ್ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪನೇ. Next
ಆ ಕಡೆ ಹಿಡ್ಕೊ.
chilli sauce, next tomato sauce, ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲ. ಚೂರು ಮಾಗಲಿ, ಹಸಿ ವಾಸನೆ ಹೋಗೋದು ಚೂರು ಮಾಗಲಿ, ಚೂರು ಮಾಗಲಿ. ಸ್ವಲ್ಪನೇ ಸ್ವಲ್ಪ ಟೇಸ್ಟಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಖಾರದ ಪುಡಿನಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ, ಎಲ್ಲ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡಿ. ಫ್ರೆಂಡ್ಸ್, ನೆಕ್ಸ್ಟ್ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಆಗಲಿ. ನೆಕ್ಸ್ಟ್ ಗೋಬಿ ಹಾಕೋಣ. ಚೆನ್ನಾಗಿ ಫ್ರೈ ಮಾಡಿ ಫ್ರೆಂಡ್ಸ್. ಮನೆಯಲ್ಲೇ ಗೋಬಿ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು, ಸ್ಪೈಸಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹೋಟೆಲ್ ಸ್ಟೈಲಲ್ಲೇ ರೆಡಿಯಾಗಿತ್ತು. ನೆಕ್ಸ್ಟು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ, ನೀರುಳ್ಳಿ ಸ್ವಲ್ಪ ಮೇಲೆ ಅಷ್ಟೆ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಮನೆಯಲ್ಲೇ ಗೋಬಿ.